ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಕೊಪ್ಪಳದಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರ ಆರಂಭಿಸಲು ರಾಜ್ಯ ರೈತ ಸಂಘದಿಂದ ಆಗ್ರಹ ಮಾಡಿದ್ರು. ಕೊಪ್ಪಳ ಜಿಲ್ಲೆ ಸೇರಿ ರಾಜ್ಯದಾದ್ಯಂತ ಜಿಲ್ಲೆಗೊಂದು ಮೆಕ್ಕೆಜೋಳ ಖರೀದಿ ಕೇಂದ್ರ ಆರಂಭಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಕೊಪ್ಪಳ ಜಿಲ್ಲೆಯಲ್ಲಿ ಮೆಕ್ಕೆಜೋಳ ಬೆಳೆದ ರೈತರಿಗೆ ಖರೀದಿ ಕೇಂದ್ರ ಇಲ್ಲದೆ ಸರ್ಕಾರದ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮೆಕ್ಕೆಜೋಳ ಇಟ್ಟುಕೊಂಡ ರೈತರು ಸಾಗಾಣಿಕೆ ಖರ್ಚಿನಿಂದಾಗಿ ದಿನದಿಂದ ದಿನಕ್ಕೆ ರೈತರು ನಷ್ಟ ಅನುಭವಿಸುವಂತಾಗಿದೆ. ಕಳೆದ ತಿಂಗಳ ರಾಜ್ಯ ಸರ್ಕಾರ ಐದು ಕಡೆಯಲ್ಲಿ ಖರೀದಿ ಕೇಂದ್ರ ಆರಂಭಿಸಿದ್ರೂ ಕೂಡ ಕೊಪ್ಪಳ ಜಿಲ್ಲೆಗೊಂದು ಮೆಕ್ಕೆಜೋಳ ಖರೀದಿ ಕೇಂದ್ರ ಆದೇಶಿಸಿಲ್ಲ. ಶೀಘ್ರದಲ್ಲೇ ಆದೇಶಿಸಿ ಖರೀದಿ ಕೇಂದ್ರ ಆರಂಭಿಸಬೇಕು, ಹೊಸದಾಗಿ ನೋಂದಣಿ ಪ್ರಕ್ರಿಯೆ ಆರಂಭಿಸಬೇಕು ಅಂತ ಆಗ್ರಹ ಮಾಡಿದ್ರು. ರೈತರು ಬೆಳೆದ ಮೆಕ್ಕೆಜೋಳವನ್ನ ಕೊಪ್ಪಳದಿಂದ ಧಾರವಾಡಕ್ಕೆ ಕೊಂಡೊಯ್ಯಲು ಸಾಗಾಣಿಕೆ ಖರ್ಚು ಲೆಕ್ಕ ಹಾಕಿದ್ರೆ ಎಂಟುನೂರು ರೂಪಾಯಿ ಆಗುತ್ತೆ. ಒಂದು ಕ್ವಿಂಟಲ್ ಮೆಕ್ಕೆಜೋಳ ಕೊಟ್ಟರೆ ರೈತರಿಗೆ ಒಂದು ಸಾವಿರದ ಆರುನೂರು ಸಾವಿರ ರೂಪಾಯಿ ಉಳಿದುಕೊಂಡ್ರೆ ಬಿತ್ತನೆ ಖರ್ಚಿಗೂ ಸಾಲುದಿಲ್ಲ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹಿಸಿದ್ದಾರೆ. ಅದಕ್ಕಾಗಿ ಜಿಲ್ಲೆಗೊಂದು ಮೆಕ್ಕೆಜೋಳ ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನು ಆರಂಭಿಸಿದರೆ ರೈತರಿಗೆ ಅನುಕೂಲವಾಗುತ್ತೆ ಅಂತ ರೈತ ಸಂಘದ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ಇವರು ಆಗ್ರಹಿಸಿದ್ದಾರೆ. ಹೌದು, ರೈತರ ಹೋರಾಟದ ಬಳಿಕ ರಾಜ್ಯ ಸರ್ಕಾರ ಐದು ಕಡೆಯಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರ ಆರಂಭಿಸಿದ್ರೂ ಕೂಡ ಧಾರವಾಡ ಕೆಎಂಎಫ್ನಲ್ಲಿ ಖರೀದಿ ಕೇಂದ್ರ ಸರಿಯಾಗಿ ನಡೀತಾ ಇಲ್ಲ. ಧಾರವಾಡದ ಕೆಎಂಎಫ್ ಹಾಲು ಒಕ್ಕೂಟದ ಅಧಿಕಾರಿಗಳು ರೈತರ ಮೆಕ್ಕೆಜೋಳವನ್ನ ಖರೀದಿಸುವಲ್ಲಿ ಮೋಸ ಮಾಡ್ತಾ ಇದ್ದಾರೆ. ಒಬ್ಬ ರೈತರಿಂದ ಐವತ್ತು ಕ್ವಿಂಟಾಲ್ ಮೆಕ್ಕೆಜೋಳ ಖರೀದಿಸಬೇಕೆಂದು ಸರ್ಕಾರ ಆದೇಶ ಇದ್ರೂ ಕೂಡ ಒಬ್ಬ ರೈತರಿಂದ ಇಪ್ಪತ್ತು ಕ್ವಿಂಟಾಲ್ ಮಾತ್ರ ರೈತರ ಮೆಕ್ಕೆಜೋಳ ಖರೀದಿಸುತ್ತಾರೆ. ನಂತರ ಪ್ರತಿ ಕ್ವಿಂಟಾಲ್ ಮೆಕ್ಕೆಜೋಳಕ್ಕೆ ಎರಡು ಕೆಜಿ ಕಡಿತ ಮಾಡ್ತಾರೆ. ಸರ್ಕಾರದ ಅಧಿಕಾರಿಗಳು ರೈತರೊಂದಿಗೆ ಚೆಲ್ಲಾಟವಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಒಂದು ಕಡೆ ಮೆಕ್ಕೆಜೋಳ ಮೈಸೂರು ಬಂದಿಲ್ಲ ಅಂತ ರಿಜೆಕ್ಟ್ ಮಾಡ್ತಾರೆ, ಇನ್ನೊಂದು ಕಡೆ ಕೈಮುಚ್ಚಿ ಒಂದು ಸಾವಿರದಿಂದ ಒಂದು ಸಾವಿರದ ಐನೂರು ಸಾವಿರ ಹಣ ಕೊಟ್ರೆ ರಿಜೆಕ್ಟ್ ಆಗಿರುವಂತಹ ಮೆಕ್ಕೆಜೋಳವನ್ನ ಖರೀದಿಸ್ತಾರೆ. ಸರ್ಕಾರ ಇಂತಹ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಯರೇಹಂಚಿನಾಳ ಗ್ರಾಮದ ರೈತರು ಶಶಿಧರ್ ಮಾತಿನೂರ ಇವರು ಆರೋಪಿಸಿದ್ದಾರೆ. ಈ ವೇಳೆ ರಾಜ್ಯದಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರ ಆರಂಭವಾಗಿದೆ ಎನ್ನುವ ಮಾತು ಕೇವಲ ಕಾಗದದಲ್ಲೇ ಅಷ್ಟೇ ಉಳಿದಿದೆ ಎಂದು ರೈತರು ಬೇಸರ ವ್ಯಕ್ತಪಡಿಸಿದರು. ಕೊಪ್ಪಳ ಜಿಲ್ಲೆಗೊಂದು ಖರೀದಿ ಕೇಂದ್ರ ಆರಂಭಿಸಿ ಹೊಸ ನೋಂದಣಿ ಪ್ರಕ್ರಿಯೆ ಆರಂಭಿಸಿ ಮೆಕ್ಕೆಜೋಳ ಖರೀದಿಸಲು ಸರ್ಕಾರ ಮುಂದಾಗಬೇಕು ಅಂತ ಶರಣಪ್ಪ ಜೋಗಿನ್ ಆಗ್ರಹಿಸಿದ್ದಾರೆ.
ಈಗ ನೋಡ್ರಿ, ನಮ್ ಕೊಪ್ಪಳ ಜಿಲ್ಲೆದಾಗ ಮೆಕ್ಕೆಜೋಳ ಈಗೇನೈತಿ, ಕೆ- ರಾಜ್ಯ ಸರ್ಕಾರ ಕೆ- ಒಂದು ಆದೇಶ ಕರ ಮೆಕ್ಕೆಜೋಳ ಖರೀದಿ ಕೇಂದ್ರದ ತಗೊಳಕ ಆದೇಶ ಮಾಡಿ ಒಂದು ತಿಂಗಳು ಕಳೆದ್ರುನು ಇವತ್ತಿಗೂ ಆದ್ರೂ ಇನ್ನೂ ಸರ್ಕಾರ, ರಾಜ್ಯ ಸರ್ಕಾರ ಇನ್ನೂ ಒಂದು ಖರೀದಿ ಕೇಂದ್ರ ಇಲ್ಲಿ ಕ- ಕೊಪ್ಪಳ ಜಿಲ್ಲೆದಾಗ ತೆರೆ ಅಂತ ಆಗ್ರಹ ಮಾಡಿದ್ವಿ, ಅಲ್ಲಿನೂ ತಗೊಂಡಿಲ್ಲ. ಆಮೇಲೆ ಇವತ್ತು ಧಾರವಾಡದಾಗ ಮಾಡಿದ್ರು. ಧಾರವಾಡದಾಗ ಅಂದ್ರೆ ಐವತ್ತು ಕ್ವಿಂಟಲ್ ಸರ್ಕಾರ, ರಾಜ್ಯ ಸರ್ಕಾರ ಆದೇಶ ಮಾಡೈತಿ ತಗೊಳಕ, ಅಲ್ಲಿ ತಗೊಂತಾರ. ಏನಾಗತ್ತಂದ್ರೆ ಇಪ್ಪತ್ತು ಕ್ವಿಂಟಲ್ ಅಷ್ಟೇ ತೊಗೊಳಕತ್ತಾರ. ಒಂದೇದು. ಎರಡನೇದಾಗಿ ಮತ್ತೆ ಏನೈತಿ, ಆ, ನೋಂದಣಿ ಮಾಡ್ಕೊಂಡು ರೈತರ ಅಲ್ಲಿ ಏನಾರು ಮೆಕ್ಕೆಜೋಳ ತೊಗೊಂಡ ಕೊಡಕ್ ಹೋದ್ರೆ ಇಪ್ಪತ್ತು ಕ್ವಿಂಟಲ್ ಅಷ್ಟೇ ಖರೀದಿ ತೊಗೊಳಕತ್ತಾರ, ಎರಡು ಕೆಜಿ ಕಡ್ತ ಮಾಡಕತ್ತಾರ. ಎರಡು ಕೆಜಿ ಕಡ್ತ ಮಾಡಿದ್ರೆ ಮತ್ ನಾವು ಇಲ್ಲಿ ಕೊಪ್ಪಳ ಜಿಲ್ಲೆ ರೈತರು ಇಲ್ಲಿಂದ ಅಲ್ಲಿ ಧಾರವಾಡಕ್ಕೆ ಹೋಗ್ಬೇಕಾದ್ರೆ ಆ, ವರ್ಷ ನೂರ್ ಕಿಲೋಮೀಟರ್ ಎಷ್ಟಾಗತ್ತೆ ಅಂದ್ರೆ ನಾವು ಅಲ್ಲಿಂದ ಆಳಿನ ಖರ್ಚು, ಎಲ್ಲ ಖರ್ಚು, ಇವತ್ತು ಗಾಡಿ ಖರ್ಚು, ಎಲ್ಲವೂ ಈ ಸಾಗಾಣಿಕೆ ಖರ್ಚು ಇಟ್ಕೊಂಡ್ರೆ ನಮ್ಗೆ ಉಳಿಯೋದು ಎಷ್ಟು? ಹದಿನಾಲ್ಕು ನೂರಲಿಂದ ಹದಿನೈದು ನೂರು ರೂಪಾಯಿ ಅಷ್ಟೇ ಒಂದು ಕ್ವಿಂಟಲ್ ಉಳಿತೈತಿ. ಮತ್ತು ಅವ್ರಿಗೆ ಎರಡು ಚೀಲ ಕರ್ತ ಕೊಡೋಕಂತ, ಮತ್ತು ಹೊಳ್ಳಿ ಏನಾರ ರಿಜೆಕ್ಟ್ ಆತಂದ್ರೆ ಹೊಳ್ಳಿ ವಾಪಸ್ ಖರ್ಚು, ಒಟ್ಟು ಅತ್ತಗಿಂದ ಖರ್ಚು, ಎರಡು ಕಡೆ ನಮ್ಗೆ ಹೊರತಾಗತ್ತೆ ರೈತರಿಗೆ. ನಮ್ಮ ಕೊಪ್ಪಳ ಜಿಲ್ಲಾದಾಗ ಜಿಲ್ಲಾದ್ಯಂತ ಕ- ಖರೀದಿ ಕೇಂದ್ರ ತೆರಿಬೇಕು. ನಮ್ಮ ಜಿಲ್ಲೆ ಅಲ್ಲ ಅಂತ ಬೇರೆ ಜಿಲ್ಲೆದಾಗನು ತೆರೆದ್ರೆ ಆ ರೈತರಿಗೆ ಅನುಕೂಲ ಆಗುತ್ತೆ. ರಾಜ್ಯಾದ್ಯಂತ ಜಿಲ್ಲಾದ್ಯಂತ ತೆರೆದ ಅನುಕೂಲತೆ ಮಾಡ್ಕೆ ಮಾಡ್ಬೇಕು, ಇನ್ನಾದ್ರೂ ಮಾಡ್ಬೇಕು. ಈ ಕಾಗದ ಪತ್ರ ಪೂರ್ತಿ ಸೀಮಿತ ಆಗೈತೆ ಹೊರತಾಗಿ ಖರೀದಿ ಕೇಂದ್ರ ಮೆಕ್ಕೆಜೋಳದ್ದು. ಈಗ ನಮ್ಗ ಎಲ್ಲಿ ಖರೀದಿಗೆ ಇವತ್ತು ಸರ್ಕಾರ ಆದೇಶ ಪ್ರಕಾರ ನಡ್ಕೊಂಡು ನಡೆದಂತ ನುಡಿದಂತೆ ನಡೆಯ ನಡೆಯುವ ಸರ್ಕಾರ ಅಂತಾರ, ನಮ್ ನುಡಿದಂತೆ ನಡೆದಿಲ್ಲ. ಈ ನಮ್ಗೆ ಶೀಘ್ರದಲ್ಲಿ ಎಲ್ಲ ಕೊಪ್ಪ ಆ ಜಿಲ್ಲಾದಾಗ ಎಲ್ಲಾ ಜಿಲ್ಲಾದಾಗ ತಗೋ ಮೆಕ್ಕೆಜೋಳ ಖರೀದಿ ಶೀಘ್ರ ತಗೊಳಂತ ವ್ಯವಸ್ಥೆ ಆದ್ರ ಬದುಕ್ತೀವಿ. ಇಲ್ಲಕ್ರೆ ಏನೈತಿ, ಮೆಕ್ಕೆಜೋಳ ಹಾಕ್ಯಂತ ಕುಂತ್ಕೊಂಡ್ ನುಸಿ ಹತ್ತಿ ಅಲ್ಲೇ ಕೆಟ್ಟೋಕವು, ಹಾಳಾಗಿ ಹೋಕ್ಕವು. ಅವನ್ನ ಹಾಳಾಗಂತ ಬಿಡಬಾರ್ದು. ಇಲ್ಲ ನಾವು ಏನಾಗ ತುತ್ತು ಅನ್ನ ಸಹಿತ ಸಿಗಲ್ಲ. ಈಗ ನಾವು ಅದ್ರಲ್ಲಿಂದ ಬದುಕೋದು, ಸಾಲ ಸೂಲ ಮಾಡಿ ಬಿತ್ತಿ ಬೆಳೆದು ನಮ್ದು ಏನ್ ಲಾಭ ಐತಿ? ಸರ್ಕಾರ ಈ ರೀತಿ ಮಾಡಿದ್ರೆ ಅನುಕೂಲ ಆಗಲ್ಲ ಅಂತೇಳಿ ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರಿ ಮಾಧ್ಯಮ ಮೂಲಕ.
ನಮ್ದು ಸಮಸ್ಯೆ ಏನಪ್ಪಾ ಅಂದ್ರ, ನಾವು ಮೆಕ್ಕೆಜೋಳ ರಾಜ್ಯದಲ್ಲಿ ನಾವು ರೈತರು ಏನಂತಂದ್ರ ಸರ್, ಈ ವರ್ಷ ಮೆಕ್ಕೆಜೋಳ ಬೆಳೆದಿದ್ದ ಒಂದು ಮಹಾ ತಪ್ಪಾಗೈತೆ ಸರ್. ಮಾರ್ಕೆಟ್ನಾಗ ತಗೊಂಡು ಹೋದ್ರ ಸರ್ ಹದಿನೈದರಿಂದ ಹದಿನಾರು ರೂಪಾಯಿ ಕೇಳ್ತಾರ ಸರ್. ಆ ರಾಜ್ಯದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜಂಟಿಯಾಗಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ಯಾವು. ಅದು ಏನಪ್ಪಾ ಅಂದ್ರ ಬೇ ಕೇವಲ ನೆಪ ಮಾತ್ರ ಆಗೈತೆ ಸರ್. ಇನ್ನ ಆದ್ರೂ ನಮ್ಮ ರೈತರ ಮೆಕ್ಕೆಜೋಳವನ್ನ ಏನ್ ಮಾಡ್ತಪ್ಪ ಅಂದ್ರ ಖರೀದಿ ಕೇಂದ್ರದಲ್ಲಿ ತಗೊಳಕ ಇನ್ನ ನಮ್ಮ ಅಧಿಕಾರಿಗಳು ಏನಂದ್ರ ಸರ್, ಜಿಲ್ಲಾ ಲೆವೆಲ್ ಅಧಿಕಾರಿಗಳು ಯಾರು ಮುಂದ್ ಬಂದಿಲ್ಲ. ನಮ್ಮ ರೈತರು ನಾವು ನೋಂದಣಿ ಮಾಡಕ್ ಮಾಡೇ ಒಂದ್ ತಿಂಗಳಾತು, ಇನ್ನೂವರೆಗೆ ನಮ್ಮ ಆ, ಬ- ಪಾಳೆ ಬಂದಿಲ್ಲ. ಪಾಳೆ ಬಂದ್ರು ಕೂಡ ಸರ್ ಏನ್ ಮಾಡ್ತಾರಪ್ಪ ಅಂದ್ರ ಈಗ ಕ್ವಿಂಟಲ್ಗೆ ಎರಡ್ ಕೆಜಿ ಅವ್ರು ಏನ್ ಮಾಡಕ್ ಕುಂತಾರಪ್ಪ ಅಂದ್ರ ತಮ್ಗ ಆ, ಪ- ಇದನ್ನ ಬಾಲ್ ಮಾಡಕ್ ಕುಂತಾರ ಸರ್ ರೈತರ್ಲಿಂದ. ಆಮೇಲೆ ಆ ನಮ್ಮ ರೈತರ ಮೆಕ್ಕೆಜೋಳ ಏನಾಗುತ್ತಪ್ಪ ಅಂದ್ರೆ ಈಗ ಎರಡು ಮೂರ್ ತಿಂಗಳ ನಾವು ಕಟಾವ್ ಮಾಡಿ ಎರಡ್ ಮೂರ್ ತಿಂಗಳ ಆತು, ಇನ್ನು ಮುಂದೆ ಇನ್ನೂ ಒಂದ್ ತಿಂಗಳ ತಡದ್ರೆ ನುಸಿ ಐತಿ ಹೋಗೋ ಪರಿಸ್ಥಿತಿ ಬಂದೈತಿ. ಅಂತಾದ್ರೂ ಕೂಡ ಆ, ಇದು ಎಲ್ಲಾ ಜಿಲ್ಲೆಯಲ್ಲೂ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಕನಿಷ್ಠ ಪಕ್ಷ ಆ ಸರ್ಕಾರ ಏನ್ ಮಾಡಿತ್ತು, ಐವತ್ತು ಕ್ವಿಂಟಲ್ ಏನ ಘೋಷಣೆ ಮಾಡಿತ್ತು, ಅದನ್ನ ಬಿಟ್ಟು ಈಗ ಅಧಿಕಾರಿಗಳು ಏನ್ ಮಾಡಕ್ ಕುಂತಾರೆ, ಏ ಅದೆಲ್ಲ ನಮ್ಗ್ ಗೊತ್ತಿಲ್ಲಪ್ಪ, ಕೇವಲ ಈಗ ನಾವು ಇಪ್ಪತ್ತು ಕ್ವಿಂಟಲ್ ಅಷ್ಟ ತಗೊಂತೀವಿ, ಮುಂದಿನ ನೀವ್ ಎಲ್ಲಾರ ಯಾಕ ಹಾಕಿರಿ ಅನ್ನೋ ಒಂದು ಉಡಾಫೆ ಉತ್ತರ ಕೊಡಕ್ ಕುಂತಾರ ಸರ್. ಹಂಗಾಗಿ ಏ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಏನಿದೆ ಒಂದು ನಮ್ಮ ರೈತರಿಗೆ ಮೆಕ್ಕೆಜೋಳ ಐವತ್ತು ಕ್ವಿಂಟಲ್ ತಗೊಂತೀವಿ ಅಂತಂದು ಏನ ಆ ಸಚಿವ ಸಂಪುಟದಲ್ಲಿ ಒಂದು ಆ, ಆದೇಶ ಮಾಡಿತ್ತು. ಆ ಭರವಸೆಯನ್ನು ಆ, ಶೀಘ್ರದಲ್ಲಿ ಅಧಿಕಾರಿಗಳಿಗೆ ಅದನ್ನ ಆ ಪ್ರ ಇದನ್ನ ಮಾಡಿ ಆ, ಅಧಿಕಾರಿಗಳು ಏನ್ ಮಾಡ್ಬೇಕಪ್ಪ ಅಂದ್ರೆ ಪ್ರಸ್ತಾವನೆ ಸಲ್ಲಿಸಿ ಅದನ್ನ ಐವತ್ತು ಕ್ವಿಂಟಲ್ಗೆ ಆ, ನಮ್ಮ ಮೆಕ್ಕೆಜೋಳ ತಗೋಬೇಕಂತಂದು ನಮ್ಮ ನಿಮ್ಮ ಟಿವಿ ಮಾಧ್ಯಮದ ಮೂಲಕ ಕೇಳ್ಕೊಳ್ತೀವಿ ಸರ್.